ಹಾಯ್, ನಮಸ್ತೆ. DD next level, devil's double next level. ಈ ಮೂವಿ 16 ಮೇ 2025ರಲ್ಲಿ ರಿಲೀಸ್ ಆಗಿರುತ್ತೆ. ಇದೊಂದು Horror ಕಾಮಿಡಿ ಮೂವಿ ಅಂತಲೇ ಹೇಳಬಹುದು. ಇದರ ಡೈರೆಕ್ಟರ್ ಬಂದು ಎಸ್ ಪ್ರೇಮಾನಂದ್ ಅವರು, ಪ್ರೊಡ್ಯೂಸರ್ಸ್ ಶಾಂತಾನಾಮ್ ಹಾಗೂ ಇತರರು. ಈ ಫಿಲ್ಮಿನ ಕಾಸ್ಟ್ ಬಗ್ಗೆ ಹೇಳೋದಾದರೆ, ಈ ಫಿಲ್ಮಿನ ಹೀರೋ ಶಾಂತಾನಾಮ್ ಅವರು ಹಾಗೂ ಇತರ ಪಾತ್ರದ ಬಗ್ಗೆ ಹೇಳೋದಾದರೆ, ಅಂದರೆ ಹೀರೋನ ತಂದೆಯ ಪಾತ್ರ, ತಾಯಿ ಪಾತ್ರ, ತಂಗಿ ಪಾತ್ರ, ಪ್ರೇಯಸಿಯ ಬಗ್ಗೆ ಹೇಳೋದಾದರೆ ಗೀತಿಕಾ ತಿವಾರಿಯವರು, ಕಸ್ತೂರಿ ಶಂಕರ್ ಅವರು, ಯಾಶಿಕಾ ಆನಂದ್ ಅವರು, ರವಿಯವರು ನಿಭಾಯಿಸಿದ್ದಾರೆ. ಅವರವರಿಗೆ ಕೊಟ್ಟ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ಇತರ ಪಾತ್ರದ ಬಗ್ಗೆ ಹೇಳೋದಾದರೆ, ಇದರಲ್ಲಿ ವಾಸುದೇವ್ ಮೆನನ್ ಅವರು, ಸೆಲ್ವರಾಘವನ್ ಅವರು, ಕಿಂಗ್ಸ್ಲೇ ಅವರು, ಮಹಾರಾನ್ ಅವರು ಚೆನ್ನಾಗಿ ನಟಿಸಿದ್ದಾರೆ. ಈ ಫಿಲ್ಮಿನ ಇನ್ನೊಂದು ಹೈಲೈಟ್ ಅಂದರೆ ರಾಜೇಂದ್ರನ್ ಅವರು ಅಂತ ಹೇಳ್ಬೋದು. ಈ ಫಿಲ್ಮಿನ ನಿಜವಾದ ಕಾಮಿಡಿ ಸ್ಟಾರ್ಟ್ ಆಗೋದು ರಾಜೇಂದ್ರನ್ ಮತ್ತು ಹೀರೋ ಶಾಂತಾನಾಮ್ ಅವರ ಒಗ್ಗೂಡುವಿಕೆಯಿಂದ. ನಿಮ್ಗೆ ಈ ಫಿಲ್ಮ್ ಈಗ ನೋಡಬೇಕು ಅಂತಂದರೆ ZEE5 ಈಗಲೂ ಅವೈಲೇಬಲ್ ಇದೆ. ಅದು ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಲ್ಯಾಂಗ್ವೇಜಲ್ಲಿ ಅವೈಲೇಬಲ್ ಇದೆ. ಇನ್ನು ಈ ಫಿಲ್ಮಿನ ಕಥೆಯ ಬಗ್ಗೆ ಹೇಳೋದಾದರೆ, ಈ ಕಥೆಯ ಹೀರೋ ಕೃಷ್ಣಮೂರ್ತಿ ಅಲಿಯಾಸ್ ಕ್ರಿಟಿಕ್ ಕೃಷ್ಣಮೂರ್ತಿ ಒಬ್ಬರು ಚಿತ್ರ ವಿಮರ್ಶಕರು. ಅಂದರೆ ಚಿತ್ರದ ಬಗ್ಗೆ ಒಳ್ಳೆಯ ರಿವ್ಯೂಸ್, ಕೆಟ್ಟ ರಿವ್ಯೂಸ್ ಬರೆಯೋದು ಅವರ ಕೆಲಸ. ಮುಂದೊಂದು ದಿನ ಅದೇ ಅವರ ಜೀವನಕ್ಕೆ ಕುತ್ತು ತರ್ತದೆ. ಒಂದು ದಿನ ಅವರಿಗೆ Horror ಕಾಮಿಡಿ ಮೂವಿಯನ್ನು ವಿಮರ್ಶೆ ಮಾಡಲು ಇನ್ವಿಟೇಷನ್ ಬರ್ತದೆ. ಅವರು ಆ ಸ್ಥಳಕ್ಕೆ ಹೋದರೆ ಅದೊಂದು ಪಾಳು ಬಿದ್ದ ಥಿಯೇಟರ್ ಆಗಿರ್ತದೆ. ಅವರಿಗೆ ಡೌಟ್ ಬಂದು ಅಲ್ಲಿಂದ ಮನೆಗೆ ಬರ್ತಾರೆ. ಆದರೆ ಅವರು ಮನೆಗೆ ಬರುವಷ್ಟರಲ್ಲಿ ಅವರ ಮನೆಯವರೆಲ್ಲ ಆ ಸಿನಿಮಾ ನೋಡಲು ಹೋಗಿರ್ತಾರೆ. ಹೀರೋ ಅಲಿಯಾಸ್ ಕ್ರಿಟಿಕ್ ಕೃಷ್ಣಮೂರ್ತಿ ಅವರನ್ನು ಹುಡುಕಿಕೊಂಡು ಪುನಃ ಅದೇ ಸ್ಥಳಕ್ಕೆ ಬರ್ತಾರೆ. ಆದರೆ ಆಗ ಆ ಸ್ಥಳ ಪಾಳು ಬಿದ್ದ ಥಿಯೇಟರ್ ಆಗಿರಲ್ಲ. ಒಂದು ಥಿಯೇಟರ್ ಹೊಸ ಫಿಲ್ಮ್ ರಿಲೀಸಿಗೆ ಹೇಗೆ ರೆಡಿಯಾಗಿರಬೇಕು ಹಾಗೆ ರೆಡಿಯಾಗಿರುತ್ತೆ. ಇದರಿಂದ ನಮ್ಮ ಹೀರೋಗೆ ಡೌಟ್ ಬರುತ್ತೆ. ಸಿನಿಮಾ ಥಿಯೇಟರ್ ಒಳಗಡೆ ಹೋಗ್ತಾನೆ, ಆದರೆ ಅವರ ಪೇರೆಂಟ್ಸ್ ಯಾರು ಅವನಿಗೆ ಕಾಣಿಸಲ್ಲ. ಅಷ್ಟೊತ್ತಿಗೆ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದಲ್ಲಿ ಇವರ ಮನೆಯವರೆಲ್ಲ ಒಂದು ಪಾತ್ರ ಮಾಡ್ತಾ ಇರ್ತಾರೆ. ಮುಂದೆ ಇದೇ ನಿಜವಾದ ಕತೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ಬಂದ ನಮ್ಮ ಹೀರೋ ಕ್ರಿಟಿಕ್ ಕೃಷ್ಣಮೂರ್ತಿ ತನ್ನ ಫ್ಯಾಮಿಲಿಯನ್ನು ಹೇಗೆ ಕಾಪಾಡ್ತಾನೆ, ತನ್ನ ಮನೆಯವರನ್ನೆಲ್ಲ ಹೇಗೆ ಆ ರೀಲ್ ಫಿಲ್ಮಿಂದ ಹೊರಗಡೆ ಕರ್ಕೊಂಡು ಬರ್ತಾನೆ, ಈ ಎಲ್ಲ ಸಂದರ್ಭದಲ್ಲಿ ಅವನು ಏನೆಲ್ಲ ಕಷ್ಟ ಅನುಭವಿಸ್ತಾನೆ, ಆ ಸಮಯದಲ್ಲಿ ನಡೆಯುವ ಕಾಮಿಡಿ ಪ್ರಸಂಗಗಳು ಸಿನಿಮಾದ ಹೈಲೈಟ್ ಅಂತಲೇ ಹೇಳಬಹುದು. ಇದನ್ನು ನಿರ್ದೇಶಕರು ಸಖತ್ತಾಗಿ ಕಟ್ಟಿಕೊಟ್ಟಿದ್ದಾರೆ. ಟೋಟಲ್ ಆಗಿ ಹೇಳಬೇಕಾದ್ರೆ ನಗುವಿಗೆ ಮೋಸ ಅಂತೂ ಇಲ್ಲ ಅಂತಲೇ ಹೇಳ್ಬೋದು. ಯಾರಾದರೂ ನನಗೆ ಕತೆ ಬೇಡ, ಫುಲ್ ಎಂಟರ್ಟೈನ್ಮೆಂಟ್ ಫಿಲ್ಮ್ ಬೇಕು, ಫ್ಯಾಮಿಲಿ ಜೊತೆ ನೋಡಬೇಕು, ಅದು ಒಂದು Horror ಕಾಮಿಡಿ ಮೂವಿ ಅಂತ ಏನಾದರೂ ಎಣಿಸ್ಕೊಂಡಿದ್ರೆ ದಯಮಾಡಿ ಈ ಫಿಲ್ಮನ್ನು ಮಿಸ್ ಮಾಡದೆ ನೋಡಿ. ನನ್ನ ಪ್ರಕಾರದಿಂದ ಈ ಮೂವಿಗೆ ಕೊಡುವ ರೇಟಿಂಗ್ಸ್ 10ರಲ್ಲಿ 3.